ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲ ಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಆರನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕ ಪ್ರಭುಗಳ ಕುರಿತಾದ ಮಾಣಿಕ ನಗರದಲ್ಲಿ ನಡೆದ ಪ್ರಸಂಗಗಳ ಮೊದಲ ಭಾಗದಲ್ಲಿ ಬಿಲ್ವಪತ್ರಿ ಗಿಡಗಳು ಮತ್ತೆ ಚಿಗಿತದ್ದು, ಕಳ್ಳರಿಗೆ ಬುದ್ಧಿ ಕಲಿಸಿ ಅವರನ್ನು ಉದ್ಧರಿಸಿದ್ದು, ಪ್ರಭುಗಳಿಂದ ಸರ್ವೇಶ್ವರ ಲಿಂಗ ಸ್ಥಾಪನೆ, ಹನುಮಂತನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದು ಎಂಬ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆ ಪ್ರಭುಗಳು ಕುಳಿತಿದ್ದ ಎರಡು ಬಿಲ್ವವೃಕ್ಷಗಳು ಒಮ್ಮಿಂದೊಮ್ಮೆಲೆ ಹಗಲಿನಲ್ಲಿ ಎಲ್ಲರ ಎದುರು ಧಗಧಗನೆ ಉರಿಯ ಹತ್ತಿದ್ದು ಎಲ್ಲರಿಗೂ ವಿಸ್ಮಯಗೊಳಿಸಿತು. ಆಗ ಯಾರಿಗೂ ಇದರ ಗೂಢಾರ್ಥವನ್ನು ತಿಳಿಯುವುದಾಗಲಿಲ್ಲ. ಅಷ್ಟೇ ಅಲ್ಲದೆ ಅಲ್ಲಿ ನೆರೆದವರೆಲ್ಲರೂ ಪ್ರಭು ಕುಳಿತ ಆ ಜಾಗದಲ್ಲಿ ವೃಕ್ಷಗಳು ಉರಿದು ಹೋದುದನ್ನು ಕಂಡು ಎಲ್ಲರೂ ಇದು ಅನಿಷ್ಟವೆಂದೇ ಬಗೆದರು. ಕೆಲವರು ಪ್ರಭುಗಳಿಗೆ ಈ ಸ್ಥಳವನ್ನು ಬಿಟ್ಟು ಬೇರೆಡೆಗೆ ಹೋಗಲು ನಿವೇದಿಸಿಕೊಂಡರು. ಆದರೆ ಆ ಉರಿ ಹತ್ತಿದ್ದರ ಒಳಗೂಢಾರ್ಥವೆಂತೆಂದರೆ ಆ ವೃಕ್ಷಗಳ ಮೇಲೆ ಎರಡು ಬ್ರಹ್ಮರಾಕ್ಷಸಗಳಿದ್ದವು. ಪ್ರಭು ಸ್ಪರ್ಶದಿಂದಾಗಿ ಅವು ದಗ್ಧವಾಗಿ ಮುಕ್ತಿಯನ್ನು ಹೊಂದಿದವು. ಇದನ್ನು ಕಂಡು ಹುಮನಾಬಾದಿನ ಕೆಲವು ಲಿಂಗಾಯತ ಜನರು ಬಿಲ್ವ ವೃಕ್ಷ ಉರಿಯುವುದು ಅಪಶಕುನ ಎಂದು ತಮ್ಮ ಮನದೊಳಗೆ ಮನದೊಳಗಿನ ಮಾತು ತಿಳಿಸಿದರು. ಅವರ ಮಾತನ್ನು ಕೇಳಿದ ಪ್ರಭುಗಳು, ನೀವೆಲ್ಲರೂ ಶಂಕರನ ಭಕ್ತರಿರುವಿರಿ, ನೀವು ಏನಾದರೂ ಪ್ರಯತ್ನ ಮಾಡಿದರೆ ಸುಟ್ಟು ಹೋದ ಈ ಗಿಡಗಳು ಮತ್ತೆ ಚಿಗಿಯಬಹುದು. ಅದಕ್ಕಾಗಿ ನೀವು ದಿನಾಲು ಈ ಗಿಡದ ಬುಡಕ್ಕೆ ಕಾ ಹಾಲಿನಿಂದ ಅಭಿಷೇಕ ಮಾಡಿರಿ. ನಿಮ್ಮ ಭಕ್ತಿಯಿಂದಾಗಿ ಶ್ರೀ ಶಂಕರನು ಪ್ರಸನ್ನನಾಗಿ ನಿಮ್ಮ ಈ ಗಿಡಗಳು ಮುಂಚಿನಂತೆ ಚಿಗಿತರೆ ನಮ್ಮ ಮೇಲಿನ ಆಕ್ಷೇಪವಾದರೂ ದೂರವಾದೀತು ಎನ್ನಲು ಪ್ರಭುವಿನ ವಚನದ ಮೇಲೆ ವಿಶ್ವಾಸವಿಟ್ಟು ಕೆಲವು ಜನರು ಕೂಡಿಕೊಂಡು ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ ಹತ್ತಿದರು. ಕೆಲವು ದಿನಗಳ ಮೇಲೆ ಆ ಗಿಡಗಳು ಮತ್ತೆ ಪೂರ್ವದಂತೆಯೇ ಚಿಗುರೊಡೆದು ಮೊದಲಿಗಿಂತಲೂ ಹಸಿರಾಗಿ ಕಂಗೊಳಿಸ ಹತ್ತಿದವು. ಪ್ರಭುಗಳ ಪ್ರಭುಗಳು ಹೇಳಿದ ವಚನ ಸತ್ಯವಾಯಿತು. ಎಲ್ಲರೂ ಪ್ರಭುಗಳ ಕುರಿತು ಜೈಕಾರ ಹಾಕಿದರು. ಪ್ರಭು ನಿಂತ ಜಾಗದಲ್ಲಿ ಎಂದಿನಂತೆ ನಿತ್ಯದ ಕಾರ್ಯಕ್ರಮಗಳು ಸಾಂಗವಾಗಿ ನಡೆಯ ಹತ್ತಿದವು. ನಿತ್ಯವೂ ಪ್ರಭುಗಳಿಗೆ ಹಾಗೂ ಗಾದಿಗೆ ಪೂಜಾ ಆರತಿಗಳು ನಡೆಯ ಹತ್ತಿದವು. ಏಳು ವಾರಗಳ ಭಜನೆ ಸಿದ್ಧವಾಯಿತು. ಪ್ರತಿ ವಾರ ಆಯಾ ದೇವತೆಗಳ ಭಜನೆಯು ಗಾದಿಯ ಎದುರು ನಂತರ ಪ್ರಭುವಿನ ಕಡೆಗೆ ಆಗಹತ್ತಿತು. ತೇಜ ಶೇಜಾರತಿ ಆದ ನಂತರ ಆ ದಿವಸ ಮಧ್ಯಾಹ್ನದ ಕಂ ಆ ದಿವಸದ ಕಾರ್ಯಕ್ರಮ ಮುಗಿಯುತ್ತಿತ್ತು. ಭಜನೆಯ ವೇಳೆಗೆ ಸರ್ವ ಶಿಷ್ಯ ಸಮುದಾಯ ಹಾಗೂ ಸೇವಕ ಜನರು ಹಾಜರಿರುತ್ತಿದ್ದರು. ಸರ್ವ ಕೆಲಸಗಳು ವೇಳೆಗೆ ಸರಿಯಾಗಿ ವ್ಯವಸ್ಥಿತ ರೀತಿಯಿಂದ ಆಗಬೇಕೆಂದು ತಾತ್ಯ ಮಹಾರಾಜರು ಶಿಸ್ತು ಹಾಕಿಕೊಟ್ಟರು. ಭಂಡಾರ ಖಾನೆಯಲ್ಲಿ ಅನ್ನಪೂರ್ಣ ದೇವಿಯೇ ಸರ್ವರ ಅನ್ನದ ಪೂರೈಕೆ ಮಾಡುವ ಜವಾಬ್ ಕಾರ್ಯವನ್ನು ವಹಿಸಿಕೊಂಡಂತಿತ್ತು. ನದಿಯ ಎರಡು ಪ್ರವಾಹಗಳು ನದಿಯ ಪುಟ ಪುಟವಟೆಯ ಅಂದರೆ ಪೂರೈಸುವಿಕೆಯ ಜವಾಬ್ದಾರಿಯನ್ನು ನೀರಿನ ಪೂರೈಸುವಿಕೆಯ ಜವಾಬ್ದಾರಿಯನ್ನು ಹೊತ್ತವು.
ಬೇಸಿಗೆಯಲ್ಲಿ ನೀರಿನ ಕೊರತೆಯಾದಾಗ ಸಣ್ಣ ಸಣ್ಣ ಬಾವಿಗಳು ಸಿದ್ಧವಾಗಿ ಸಾಕಷ್ಟು ನೀರು ಕೊಡುತ್ತಿದ್ದವು. ಇಲ್ಲಿಯ ಬಾವಿಗಳ ನೀರು ಕುಡಿಯಲು ರುಚಿಕರವಾಗಿದೆ. ಪ್ರಭು ಸಾಮರ್ಥ್ಯದಿಂದ ಅಲ್ಲಿ ಯಾವ ವಸ್ತುಗಳ ಕೊರತೆಯಾಗಲಿಲ್ಲ. ಈ ರೀತಿ ಅನ್ನಾಚ್ಛಾದನೆಯ ವ್ಯವಸ್ಥೆ ಮಾಡಿ ಪ್ರಭುಗಳು ತಮ್ಮ ಭಕ್ತಜನರ ಯೋಗಕ್ಷೇಮ ಕಾರ್ಯ ಪ್ರಾರಂಭ ಮಾಡಿದರು. ಹೀಗೆ ಭಯಾನಕವಾದ ಪ್ರದೇಶದಲ್ಲಿ ಸರ್ವ ರೀತಿಯಿಂದ ಸಂಪೂರ್ಣ ಸ್ವರ್ಗ ಸೌಖ್ಯವು ಅಲ್ಲಿ ಉಂಟಾಯಿತು. ಪ್ರಭುಗಳು ದರ್ಬಾರದಲ್ಲಿ ಪ್ರಭು ದರ್ಬಾರದಲ್ಲಿ ಗಾದಿ ಸ್ಥಾಪನೆಯಾದ ದಿವಸವೂ ಕೂಡ ಒಂದು ಮಹತ್ವದ ದಿನವಾಗಿತ್ತು. ಶ್ರೀ ದತ್ತಾತ್ರೇಯನ ಗಾದಿ ಎಂದರೆ ಆದಿ ಭೌತಿಕ, ಆಧಿದೈವಿಕ ಮತ್ತು ಆಧ್ಯಾತ್ಮಿಕ ಸತ್ತೆಯ ಕೇಂದ್ರೀಕರಣ ಯಾರಲ್ಲಿ ಆಗಿದೆಯೋ ಅಂತಹ ಸತ್ತೆಯು ಈ ತ್ರಿವಿಧ ಸತ್ತೆಯೂ ಸಹ ಬಂಧುತ್ರಯದ ಬಂಧುತ್ರಯರ ರೂಪದಿಂದ ಭಿನ್ನ ಭಿನ್ನವಾಗಿದ್ದರು. ಅದು ಗಾದಿಯ ರೂಪದಿಂದ ಏಕತ್ರಿತವಾಗಿತ್ತು. ಅವಧೂತ ದತ್ತಾತ್ರೇಯನೇ ಪ್ರಭು. ಆ ಪ್ರಭುವಿನ ಗಾದಿ ಯಾವಾಗ ಇಲ್ಲಿ ಸ್ಥಾಪನೆಯಾಯಿತು ಅದು ಅತ್ಯಂತ ಭಾಗ್ಯದ ದಿವಸ. ಆ ಮಹತ್ವದ ಸಂದ ಪ್ರಸಂಗದಲ್ಲಿ ಶ್ರೀ ಪ್ರಭುಗಳ ಬಿರುದಾವಳಿಗಳು ಪ್ರಸಿದ್ಧವಾದವು. ಯಾರೋ ಒಬ್ಬ ಅದೃಶ್ಯ ದಿವ್ಯ ಪುರುಷನು ಈ ಬಿರುದಾವಳಿಯನ್ನು ಉಚ್ಚ ಸ್ವರದಿಂದ ಉಚ್ಚರಿಸಿದ್ದೇ ಸಾಂಪ್ರದಾಯಿಕ ಮೂರ್ತ ಸ್ವರೂಪ ತಂದುಕೊಟ್ಟಿದೆ. ಪ್ರಭುವಿನ ದರ್ಶನವಾದ ಕೂಡಲೇ ಬೇರೆ ಬೇರೆ ಧರ್ಮ ಹಾಗೂ ಬೇರೆ ಬೇರೆ ವಿಚಾರಗಳು ಏಕತ್ವದಲ್ಲಿ ಸಂಗಮವಾಗುತ್ತಿದ್ದವು. ಇದೇ ಪ್ರಭುವಿನ ಅದ್ಭುತ ಚಮತ್ಕಾರವು. ಶೈವರಿಗೆ ಪ್ರಭುಗಳು ಶಂಕರ ರೂಪದಿಂದ ಕಂಡರೆ ಲಿಂಗಾಯತರಿಗೆ ಬಸವೇಶ್ವರ ರೂಪದಿಂದ ಕಾಣುತ್ತಿದ್ದರು. ವೈಷ್ಣವರಿಗೆ ವಿಷ್ಣುವಾಗಿ ಕಂಡರೆ ಶಾಕ್ತರಿಗೆ ದೇವಿಯಾಗಿ ತೋರುತ್ತಿದ್ದರು. ಅಗ್ನಿಹೋತ್ರಿ ಜನರಿಗೆ ಅಗ್ನಿನಾರಾಯಣನಾಗಿ ಕಂಡರೆ ಸೌರರಿಗೆ ಸೂರ್ಯನಾಗಿ ಗೋಚರಿಸುತ್ತಿದ್ದರು. ಹೀಗೆ ಪ್ರಭುಗಳು ಆಯಾ ಧರ್ಮೀಯರಿಗೆ ಅವರವರ ದೈವ ಸ್ವರೂಪದಲ್ಲಿ ದರ್ಶನವಿತ್ತು ಅವರವರ ಬೇಡಿಕೆಗಳನ್ನು ಈಡೇರಿಸುತ್ತಿದ್ದರು. ಹೀಗಿರಲು ಅಂದು ಜಗತ್ತೇ ಇವರೆಡೆಗೆ ಮುಖ ಮಾಡಿತು. ಸಕಲ ಮತ ಸರ್ವ ಧರ್ಮದವರು ತಮ್ಮತನವನ್ನು ಮರೆತು ಆತ್ಮೀಯ ಭಾವದಿಂದ ಪ್ರಭುವಿನೆಡೆಗೆ ಬರಹತ್ತಿದರು. ಹೀಗೆ ಹುಲ್ಲಿನ ಗುಡಿಸಲಿನಿಂದ ನಿರ್ಮಾಣವಾದ ಮಾಣಿಕ ನಗರವು ಸರ್ವರಿಗೂ ಸರ್ವರನ್ನು ಆಕರ್ಷಣೆ ಮಾಡುವ ಸರ್ವೋತ್ತಮ ಕ್ಷೇತ್ರವಾಗಿ ಅಲ್ಪ ಕಾಲದಲ್ಲೇ ಮಾರ್ಪಟ್ಟಿತು. ಪ್ರಥಮದಲ್ಲಿ ಅಲ್ಲಿ ಇದಕ್ಕೆ ಪ್ರಭುಕಟ್ಟೆ ಎಂಬ ನಾಮದಿಂದ ಕರೆಯಲ್ಪಟ್ಟಿತು. ನಂತರ ದೇವಸ್ಥಾನ ಸಂಸ್ಥಾನವಾಗಿ ಬೆಳೆಯ ಹತ್ತಿತು. ಕಲ್ಯಾಣದಿಂದ ಪ್ರಭು ಭಕ್ತರೆಲ್ಲರೂ ಇಲ್ಲಿಗೆ ಬಂದರು. ಭಾವಾಚಾರ್ಯರು ಕಟ್ಟ ವೈಷ್ಣವರಾದರೂ ಕೂಡ ಪ್ರಭುವಿನ ನಿಸ್ಸೀಮ ಭಕ್ತರಾದರು. ಸದಾ ಪ್ರಭು ಸನ್ನಿಧಿಯಲ್ಲಿರುವ ಚಿಮಣಾಜಿ, ಗೋಪಾಲಬುವ, ಲಂಗೋಟಿ ರಾಮಣ್ಣ ಹಾಗೂ ಇನ್ನೂ ಅನೇಕ ಶಿಷ್ಯರು ತಮ್ಮ ತಮ್ಮ ಮತ ಧರ್ಮವನ್ನು ಮರೆತು ಪ್ರಭುವಿನ ಅನುಯಾಯಿಗಳಾದರು. ಅತ್ತ ದುಬಲಗುಂಡಿಯ ರಾಮಣ್ಣ ಹಾಗೂ ಅವನ ಪಕ್ಕ ಅಕ್ಕ ಸುಂದರಮ್ಮ ಕೂಡ ಪ್ರಭು ಸಾನ್ನಿಧ್ಯದಲ್ಲಿ ಇರಹತ್ತಿದರು. ವೆಂಕಮ್ಮಳಂತೂ ಪ್ರಭುವಿನ ನಿಷ್ಠಾವಂತ ಪರಮ ಶಿಷ್ಯಳಾಗಿದ್ದಳು. ಅತ್ತ ಬಯ್ಯಮ್ಮ ದೇವಿಯು ಈಗ ಸೌಖ್ಯದ ದಿನಗಳನ್ನು ಕಂಡಳು. ಜಗತ್ತಿನಿಂದ ವಂದನೀಯರಾದ ತನ್ನ ಸುಪುತ್ರನ ಕೀರ್ತಿ ಪರಾಕಾಷ್ಠೆಯನ್ನು ಕಂಡು ಮನದಲ್ಲೇ ಪರಮಾನಂದ ಭರಿತಳಾದಳು. ಅವಳು ಅಲ್ಲಿ ಇಲ್ಲಿಯವರೆಗೆ ಮಾಡಿದ ಹಲವಾರು ವ್ರತಗಳು ಉದ್ಯಾಪನೆ ಮಾಡಿದಳು. ರಾಜೇಶ್ವರ, ಕಲ್ಯಾಣ, ಹುಮನಾಬಾದ ಇತರ ಅನೇಕ ಕಡೆಗಳಿಂದ ದೊಡ್ಡ ದೊಡ್ಡ ವೈದಿಕ ಪಂಡಿತರು ಬಂದರು. ತಾತ್ಯ ಮಹಾರಾಜರಿಂದ ಪುಣ್ಯಾಹವಾಚನವಾಯಿತು. ಬ್ರಾಹ್ಮಣರಿಗೆ ಬಡಬಗ್ಗರಿಗೆ ವಸ್ತ್ರದಾನ ಮಾಡಲಾಯಿತು. ಅನ್ನ ದಾಸೋಹವಂತೂ ನಿರಂತರವಾಗಿ ನಡೆದೇ ಇತ್ತು. ಅತ್ತ ಒಂದು ದಿನ ಈ ಸಮಾರಂಭಕ್ಕೆ ಅನೇಕ ಗ್ರಾಮಗಳಿಂದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ದಂಪತಿಗಳು ಗುಂಪು ಕಟ್ಟಿಕೊಂಡು ಪ್ರಭು ದರ್ಬಾರಕ್ಕೆ ಬಂದಿದ್ದರು. ರಾತ್ರಿ ಎಲ್ಲರೂ ಊಟವಾದ ಬಳಿಕ ಅವರೆಲ್ಲ ಗಾಢವಾದ ನಿದ್ರೆಗೆ ಜಾರಿದರು. ಅಂದು ಕಳ್ಳಕಾಕರ ತಂಡವೊಂದು ಅಲ್ಲಿಗೆ ಬಂದಿತು. ಅಲ್ಲಲ್ಲಿ ಗಿಡಗಳ ಕೆಳಗೆ ಮಲಗಿದವರ ಹಣ, ವಸ್ತ್ರ, ಒಡವೆಗಳನ್ನು ದೋಚಿಕೊಂಡು ಹೊರಟು ಹೋಗುವಷ್ಟರಲ್ಲಿ ಎಚ್ಚರಗೊಂಡ ಹಲವರು ಅಯ್ಯೋ ಕಳ್ಳರು ಕಳ್ಳರು ಎಂದು ಅರಚಿದರು. ಕೆಲವರು ಪ್ರಭು ಇದ್ದಲ್ಲಿಗೆ ಸಾಗಿ ವಿಷಯ ಅರುಹಿದರು. ಆಗ ಪ್ರಭುಗಳು ಬಿಲ್ವ ವೃಕ್ಷದ ಕೆಳಗೆ ಗಾಢ ನಿದ್ರೆಯಲ್ಲಿದ್ದರು. ಭಕ್ತರ ಕೂಗಿಗೆ ಎಚ್ಚರಾದ ಪ್ರಭುಗಳು ಅವರನ್ನು ಕುರಿತು, ಆ ಸಮರ್ಥ ಸದ್ಗುರುವಿಗೆ ಸರ್ವರ ಚಿಂತೆಯಿದೆ, ಅವನಿರುವಾಗ ನಮಗೇಕೆ ಚಿಂತೆ? ಅವನು ಕಳ್ಳರನ್ನು ಹಿಡಿದು ಅವರಿಗೆ ಶಿಕ್ಷಿಸಿ ನ್ಯಾಯ ದೊರಕಿಸಿಕೊಡುವನು, ಅವನಿರಲು ನಾವೇಕೆ ಚಿಂತಿಸುವುದು ಎಂದು ಹೇಳಿ ಮತ್ತೆ ಮುಸುಗು ಹಾಕಿಕೊಂಡು ಮಲಗಿದರು. ಇತ್ತ ಭಕ್ತರು ಸೂರ್ಯೋದಯವಾಗುವವರೆಗೆ ಬೆಂಕಿ ಹಚ್ಚಿಕೊಂಡು ಕುಳಿತರು. ಅತ್ತ ಪೂರ್ವಕ್ಕೆ ಕೆಂಪು ಹರಿಯಲು ಪ್ರಭು ಸ್ಥಳದ ಈಶಾನ್ಯ ದಿಕ್ಕಿನಿಂದ ಪ್ರಭು ಸ್ಥಳದ ಈಶಾನ್ಯ ದಿಕ್ಕಿನಿಂದ ಪ್ರಭೋ ತಪ್ಪಾಯಿತು, ನಾವು ಮುಂದೆ ಎಂದೂ ಕೂಡ ಹೀಗೆ ಮಾಡುವುದಿಲ್ಲ, ಅಲ್ಲದೆ ನಿಮ್ಮ ದಾರಿಯಲ್ಲಿ ಕಾಲು ಸಹ ಹಾಕುವುದಿಲ್ಲ. ಹೀಗೆ ಪ್ರಭು ಇರುವಲ್ಲಿಗೆ ಸುಮಾರು ಆರೇಳು ನೂರು ಹೆಜ್ಜೆಯಿಂದ ಇಂಥ ಆಕ್ರಂದನದ ಶಬ್ದ ಕೇಳಿಬರಲು ಪ್ರಭುಗಳು ಎದ್ದು ನಾಲ್ಕಾರು ಶಿಷ್ಯರೊಡನೆ ಆ ಕಡೆಗೆ ಹೋಗಿ ಆ ಗರ್ತದಲ್ಲಿ ಬಿದ್ದ ಕಳ್ಳರನ್ನು ಕುರಿತು ನೀವು ಯಾರು ಎಂದು ಕೇಳುವರು. ಅವರು ಒಳಗಿನಿಂದಲೇ, ಹೇ ಪ್ರಭು, ನಾವೆಲ್ಲ ಕಳ್ಳರು, ಈ ದಿನ ನಿಮ್ಮ ದರ್ಬಾರಿನಲ್ಲಿ ಬಹಳ ಜನ ಇರುವುದನ್ನು ಕಂಡು ಇಲ್ಲಿಗೆ ಬಂದೆವು. ಅಲ್ಲದೆ ಅವರವರ ವಸ್ತ್ರ ಒಡವೆಗಳನ್ನು ಸುಲಿದುಕೊಂಡು ಹೊರಡುವಾಗ ಯಾರೋ ನಮ್ಮನ್ನು ಹಿಡಿದು ತಂದು ಈ ಆಳವಾದ ಗರ್ತದಲ್ಲಿ ತಳ್ಳಿದಂತಾಗಿ ನಾವು ಇಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಪ್ರಭು, ನಮ್ಮನ್ನು ಕಾಪಾಡಿರಿ, ಇದು ನಾವು ನಿಮ್ಮ ಭಕ್ತರಾಗಿ ಬೇಡಿಕೊಳ್ಳುತ್ತೇವೆ ಎನ್ನಲು ಕರುಣಾಸಾಗರರಾದ ಪ್ರಭುಗಳು ತನ್ನ ಶಿಷ್ಯರ ಸಹಾಯದಿಂದ ಅವರನ್ನೆಲ್ಲ ಆ ಗರ್ತದಿಂದ ಮೇಲಕ್ಕೆ ತೆಗೆಸಿದರು. ಆಗ ಆ ಕಳ್ಳರಿಗೆ ತಮ್ಮ ಕೃತ್ಯದ ಬಗ್ಗೆ ಪಶ್ಚಾತ್ತಾಪವಾಯಿತು. ಅವರೆಲ್ಲರೂ ಇಂಥ ಹೀನ ಕೃತ್ಯವನ್ನು ಮುಂದೆ ಎಂದೂ ಮಾಡುವುದಿಲ್ಲವೆಂದು ಪ್ರಭುವಿನ ಮುಂದೆ ಶಪಥ ಮಾಡಿದರು. ಕಳವು ಮಾಡಿದ ವಸ್ತುಗಳು ಪ್ರಭುಗಳು ಅವರವರಿಗೆ ಒಪ್ಪಿಸಿದರು. ಕೆಲವರು ಅವರ ಶಿಷ್ಯರಾಗಿ ಅಲ್ಲೇ ಉಳಿದುಕೊಂಡರು. ಹೀಗೆ ಪ್ರಭುಗಳ ಕೃಪಾಕಟಾಕ್ಷದಿಂದಾಗಿ ದುರ್ಜನರು ಸಜ್ಜನರಾದರು. ಮುಂದೆ ಆ ಕಳ್ಳರು ಬಿದ್ದ ಗರ್ತ ಆ ಗರ್ತವನ್ನು ಇನ್ನೂ ಹೆಚ್ಚಾಗಿ ಅಗೆಯಲು ಅದರಲ್ಲಿ ಸಾಕಷ್ಟು ನೀರು ಬಂದವು. ಆ ಬಾವಿಯನ್ನು ಈಗಲೂ ಅಲ್ಲಿ ನೋಡಬಹುದಾಗಿದೆ. ಅದಕ್ಕೆ ಮಾಣಿಕ ಬಾವಡಿ ಎಂದು ಕರೆಯಲ್ಪಡುತ್ತದೆ. ಊರು ಇದ್ದಲ್ಲಿ ದೇವಾಲಯ ಇರಬೇಕೆಂದು ಕೆಲವು ಶಿಷ್ಯರು ತಮ್ಮ ಮನದ ಬಯಕೆಯನ್ನು ಪ್ರಭುವಿನ ಮುಂದೆ ತೋಡಿಕೊಂಡರು. ಅತ್ತ ಅದೇ ಸಮಯಕ್ಕೆ ಪ್ರಭುವಿನ ಭಾವುಕ ಭಕ್ತನ ಬಾಹುಕ ಭಕ್ತನಾದ ಒಬ್ಬ ವಡ್ಡರವನು ಒಂದು ದೊಡ್ಡದಾದ ಕಲ್ಲನ್ನು ಚ ಬಂಡಿಯಲ್ಲಿ ಹಾಕಿಕೊಂಡು ಬಂದು ಪ್ರಭು ದರ್ಬಾರಿನ ಮುಂದೆ ಹಾಕಿ ಪ್ರಭುಗಳನ್ನು ಕುರಿತು, ಪ್ರಭು, ಇಂಥ ಕಲ್ಲು ಸಿಗುವುದು ಬಹಳ ವಿರಳ, ಆದ್ದರಿಂದ ಇದನ್ನು ದೇವರನ್ನಾಗಿ ಮಾಡಿರಿ, ಇದರಿಂದ ಕಲ್ಯಾಣವಾಗುತ್ತದೆ ಎಂದು ಹೇಳಿ ಪ್ರಭುವಿನ ದರ್ಶನ ಪಡೆದು ಅಲ್ಲಿಂದ ಹೊರಟು ಹೋದನು. ಅಷ್ಟರಲ್ಲೇ ಚಮತ್ಕಾರವೆಂಬಂತೆ ಮತ್ತೊಂದು ಕಡೆಯಿಂದ ಕಲ್ಲು ಕೊಟ್ಟುವವನೊಬ್ಬನು ತನ್ನ ಹೆಂಡತಿಯ ಕೈ ಹಿಡಿದುಕೊಂಡು ಪ್ರಭುವಿನ ದರ್ಶನಾರ್ಥವಾಗಿ ಅಲ್ಲಿಗೆ ಬಂದಿದ್ದನು. ಪ್ರಭುಗಳು ಪ್ರೀತಿಯಿಂದ ಅವನನ್ನು ಹತ್ತಿರ ಕರೆದು ಅವನ ಮುಖದ ಮೇಲೆ ಕೈಯಾಡಿಸಲು ಅವನಿಗೆ ಕಣ್ಣುಗಳು ಕಾಣಹತ್ತಿದವು.
ಆ ಮುಂದೆ ಅವನೇ ಆ ಕಲ್ಲಿನಲ್ಲಿ ಬಹುಸುಂದರವಾದ ಲಿಂಗವನ್ನು ಕೊರೆದನು. ಅದನ್ನು ಮಹಾಶಿವರಾತ್ರಿಯ ದಿವಸ ಅದಕ್ಕೆ ಸರ್ವೇಶ್ವರ ಲಿಂಗವೆಂದು ಹೆಸರಿಟ್ಟು ಪ್ರಭು ದರ್ಬಾರಿನಲ್ಲಿ ಬಹು ವಿಜೃಂಭಣೆಯಿಂದ ಸ್ಥಾಪನೆ ಮಾಡಿದರು. ಇದು ಮಾಣಿಕನಗರದಲ್ಲಿ ಕಲ್ಲಿನಿಂದ ಕಟ್ಟಿದ ಮೊದಲನೇ ಮಂದಿರವಾಗಿ ರೂಪು ತಾಳಿತು. ಒಮ್ಮೆ ಒಬ್ಬ ಸಾಧುವು ಹನುಮಂತನ ಮೂರ್ತಿಯೊಂದನ್ನು ಹೊತ್ತುಕೊಂಡು ಭರತಖಂಡದಲ್ಲಿರುವ ತೀರ್ಥಕ್ಷೇತ್ರಗಳೆಲ್ಲವನ್ನೂ ತಿರುಗಿ ಕೊನೆಗೆ ಮಾಣಿಕನಗರಕ್ಕೆ ಬಂದು ನಂತರ ಮುಂದೆ ಹೋಗಬೇಕೆಂದಾಗ ಆ ಮೂರ್ತಿಯು ಬಲು ಭಾರವಾಗಲು ತನ್ನ ಮೂರ್ತಿಯನ್ನು ಪ್ರಭುವಿಗೆ ಒಪ್ಪಿಸಿ ಅದನ್ನು ತಮ್ಮ ಇಚ್ಛಿತ ಸ್ಥಳದಲ್ಲಿ ಪ್ರತಿಷ್ಠಾಪಿಸಲು ನಿವೇದಿಸಿಕೊಳ್ಳುವನು. ಆಗ ಪ್ರಭುಗಳು ಆ ಮೂರ್ತಿಯನ್ನು ತನ್ನ ತಲೆಯ ಮೇಲೆ ಹೊತ್ತುಕೊಂಡು ಊರಿನ ಪಶ್ಚಿಮ ದಿಕ್ಕಿಗೆ ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಆ ನಂತರ ಅಲ್ಲಿನ ಮಂದಿರವನ್ನು ನಿರ್ಮಿಸಲಾಯಿತು. ದಿನೇ ದಿನೇ ಮಾಣಿಕನಗರದ ಜನಸಂಖ್ಯೆ ಬೆಳೆಯ ಹತ್ತಿತು. ಹರಿನಾಥ ಪ್ರಸಾದ ಎಂಬ ಕನೋಜದ ಬ್ರಾಹ್ಮಣನು ಪ್ರಭುವಿನ ಸೇವೆಗಾಗಿ ನಿಂತನು. ಅತ್ತ ವಾಸಗಿ ಕಾಳಪ್ಪನು ಸಂಗಮದಲ್ಲಿ ಶಂಕರನ ಮಂದಿರವನ್ನು ನಿರ್ಮಿಸಿದನು. ಮುಂದೆ ಅನೇಕ ಜನ ಸಾಧು ಸಂತರು, ಗೋಸಾವಿಗಳು, ವೈರಾಗ್ಯಗಳು ಮಠಕ್ಕೆ ಬಂದು ಉಳಿಯ ಹತ್ತಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.